ಬಾ ದೊಡ್ಡವ, ನೀನು ಮೊದ್ಲು ಬಾ ಇಲ್ಲೇ.
ಬಂದ್ ನಡಿ, ಆ ಮುದುಕಿದ್ ಏನಂತ ಕೇಳ್ತೀನಿ ನಡಿಲ್ಲ, ನಾ ಬಂದ್ ನಡಿಲ್ಲ. ತಮ್ಮ ಮಕ್ಕೊಳಕತ್ತೈತಿ ಅದಕ್ಲ ಯಪ್ಪ, ಬಂದ್ ನಡಿ ಖರೇನ.
ಅಕ್ಕ, ಅಳ್ಬಾಡ್ ಬಿಡು.
ಯಾಕಪ್ಪ ಮುಲ್ಲ, ಹಳೆ ಮುಲ್ಲ, ನಿಮ್ ದೊಡ್ಡವ ಎಲ್ಲೋಗ್ಯಾಳ? ಬರ್ಲಿಲ್ಲಲ್ಲ? ಆ, ನೀನೊಬ್ಬತ್ನ ಬನ್ನಿ ಯಾಕ? ನಿಮ್ ದೊಡ್ಡವಗ ಹೆದರಿಕೆ ಆತಾನೆ?
ಯಮ್ಮ, ನೀ ಸುಮ್ ಸುಮ್ನೆ ಬಂದು ಇಲ್ಲಿ ಏನ್ ಬೇಕಾದ್ ನಂದೆ ಅಂದ್ರ ನೋಡು, ನಾ ಸುಮ್ನೆ ಇರೋದಿಲ್ಲ ಕರೇನ. ಯತ್ತಿ, ಏನಿದು? ಹುಡುಗರ ಮುಂದೆ ಏನ್ ವಿಷಯ ನೀನು? ಸಣ್ಣಕ್ಕೆ ನೀನು ಹಿಂಗೆಲ್ಲ ಮಾಡೋದಕ್ಕ?
ಆ ಬಾರವ್ವ ಬಾ, ಪತಿವ್ರತ ಶಿರೋಮಣಿ. ಬಾ. ನಾನು ಯಾಕ ಬರ್ಲಿಲ್ಲಲ್ಲ ಅನ್ಕಂಡೆ. ನೋಡಲೇ ನೋಡು, ನಾನು ಎರಡು ಹೆಣ್ಮಕ್ಳಿಗೂ ಚಂದಗ ಮದ್ವಿ ಮಾಡಿ ಗಂಡ ಮನಿ ಬಿಡಕೊಂಟಿನವ ಈಗ ನನ್ನ ಎಣ್ಣೆ ಮಗಳನ್ನ. ಅದಕ್ಕ ನಿಮ್ಗೆ ಹೇಳಿ ಹೋಗೋಣಂತ ಬನ್ನ್ಯಾ. ಏನ್ ಮಾಡ್ಬೇಕು? ನೀನಂತೀಯಲ್ಲ ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂತ, ನಿನ್ನ ಮಗಳು ಅವತಾರ ನೋಡಿಲ್ಲಿ. ನಾಳೆ ಯಾವ ನಿಂದರ ಓಡಕ್ಕಳ, ಹಾಲು ಹಾಕಕ್ ಬರ್ತಾನಲ್ಲ ಅವ ರಂಗ, ಅವನ ಜೊತೆಗೂ ನಿಂತ್ಕೊಂಡು ಮುಂಜಾನೆ ಹಲ್ಕಿಸ್ಕೊಂಡು ಹೇ ಹೂ ಅಂತಿರ್ತಾಳ.
ಎತ್ತಿ.
ಏನ ಇರದ ಹೇಳಕತ್ತಿ ನಾನು? ಯಾಕ ನಾವ್ ನೋಡಿಲ್ಲ ಅಂತ ಮಾಡಿ ನೀನು?
ಎತ್ತಿ, ಆಕಿನ್ನು ಸಣ್ಣ ಹುಡುಗಿ ಬೇ, ಏನ್ ಮಾತಾಡಕತ್ತಿ ನೀನ?
ಹಾ, ಸಣ್ಣ ಹುಡುಗಿನ ಈಗ ಮದ್ವೆ ಮಾಡಿದ್ರ ಮುಂದ್ ವರ್ಷ ಎರಡು ಮಕ್ಳು ಹಿಡಿತಾಳ, ಬೇಕಾದ್ರೆ ಮಾಡಿ ನೋಡ್ತೇನೆ. ಸಣ್ಣ ಹುಡುಗಿ ಅಂತ ಸಣ್ಣ ಹುಡುಗಿ ನಾನು ನೋಡಿಲ್ಲ ಅಂತ ಮಾಡಿ ಏನ? ಅವ ಹಾಲಾಕವ ನಿಮ್ಮ ಮನೆಗೆ ಯಾಕೆ ಹಾಲಾಕ್ತಾನ? ನಿಮ್ಮ ಮನೆಗೆ ಹೈನ್ ಐತಲ್ಲ, ನಿಮ್ಮ ಮನೆ ಮುಂದೆ ಏನಿರ್ತ ಒಂದು ಕೆಲಸ ಬಂದ್ ನಿಂತಿರ್ತಾನಲ್ಲ ಮುಂಜಾನೆ ಆ ಸೈಕಲ್ ಮ್ಯಾಗ. ಯಾಕ ನಾವು ನೋಡಿಲ್ಲ ಅಂತ ಮಾಡಿ ನೀನು? ಆ ಏನ್ಲೇ ನಿಂತಿಯಲ್ಲ? ಅಯ್ಯೋ ಇತ್ಲ ಕಡೆ ಗಂಗಾ ನದಿ, ಅತ್ಲ ಕಡೆ ಕಾವೇರಿ ನದಿ, ಎರಡೂ ಹರಿಸ್ಬಿಟ್ರ. ಆ ಹಾ ಹಾ ಹಾ, ನಿಮ್ಮವ್ವ ಅಲ್ಲಲೇ ನಾನು. ನೀನು ಮಾಡೋ ನಾಟಕ ಎಲ್ಲ ನಂಬಕ ನಿಮ್ಮಮ್ಮದಿ ನಾನು. ಎದಕ್ ಬೇಕಲ್ಲ ನಿನಗ? ಬಿಡಾಡಿ ಊರ್ ಬಿಡಾಡಿ. ಅವನ ಗಂಡ ಮಕ್ಳ ಹತ್ರ ಮಾತಾಡೋದು ಏನಿರ್ತಲೆ ನಿನಗ?
ದೊಡ್ಡವ, ಅಮ್ಮ ಹೆಂಗಂತ ನೋಡ್ಬೆ. ಅಲ್ಬೆ ದೊಡ್ಡವ, ನಮ್ಮ ಹಾಲು ಹಾಕ್ತೀನಿ ಅಂತಂದು ಒಪ್ಕೊಳಕ ಅವತ್ತ ಒಪ್ಕೊಳಕ್ ಬಂದಿದ್ನಲ್ಲ, ಅವತ್ತ ಮಾತಾಡಿದ್ಬೆ. ಮತ್ ದಿನಾನು ನಾನ ಹಾಲು ಕೊಡ್ತೀನತ್ತಗ 5 ಲೀಟರ್ ಹಾಲು. ಹೆಂಗಂತಾಳ ನೋಡ್ ದೊಡ್ಡವ ಅಮ್ಮ.
ಈಕ ಅವ ಏನ್ ನಿಮ್ಮ ಅಣ್ತಮ್ಮನ? ನಿಮ್ಮ ಅಣ್ತಮ್ಮ?
ಎತ್ತಿ, ಖರೇನ ಹೇಳಕತ್ತೀನಿ, ಅವರವ್ವ ಮನೆ ಆಗಿಲ್ಲ.
ನೀನಿಲ್ಲವಾ ಆಕಿ ಸಾಕು ತಾಯಿ, ನೀನ ಹೆಸರು ಹೇಳಿಲ್ಲ. ನನ್ನ ಮಕ್ಕಳ ಬೇಡ, ನನ್ನ ಮಕ್ಕಳ ಬೇಡ, ನೀವಿಬ್ರ ಮಕ್ಕಳು ನೀವಿಬ್ರ ಮಕ್ಕಳು. ಇರೋ ಆಸ್ತಿಯಾಗ ಯಾರಿಗಂತ ಹಂಚ್ತೀರಿ? ನಿನ್ನ ಮಗ್ಗೇಟ್ ಹಚ್ತೀರಿ, ಇತ್ತ ಈರಣ್ಣಗೆ ಏನ್ ಹಂಚ್ತೀರಿ? ಆ ಅವ್ರ ಓದಾಳಲ್ಲ ಲಕ್ಷ್ಮಿ, ಎಲ್ಲಾನು ಆಕಿ ಎರಡು ಹೆಣ್ಮಕ್ಳಿಗೆ ಬರ್ದು ಗಂಡ್ಮಗ್ ಒಂದಿಟ್ಟಿ ಅಂತ ಬರ್ದು ಬರ್ದು ಕೊಟ್ಟು ಹೊಕ್ಕಳ. ಏನ ಈಗಂಕ್ರ ನಿಮ್ಮ ಹೆಸರಲ್ಲಿ ಆಸ್ತಿ ಇಲ್ಲ, ಮುಂದ ಮಾಡ್ಕೊಂಡಾಗ ಅವಾಗ ನಾಳೆ ನಿನ್ನ ಮಕ್ಕಳ ಕೈಯಾಗ ಏನು ಚಿಪ್ಪ ಕೊಡ್ತಿದಿ? ಆ
ಎತ್ತಿ, ನಾವೇನ್ರ ಮುಂದ ನಮ್ಗೆ ಏನ್ ಬೇಕಾದ ನಾವ್ ಮಾಡ್ಕಂತೀವಿ. ದಯಮಾಡಿ ಇಲ್ಲಿಂದ ಹೋಗು. ನನ್ನ ಮಗನು ಮಕ್ಕಂಡನ, ರಗಳಿ ಮಾಡ್ಬೇಡ. ಸುಮ್ಮನೆ ನನ್ನ ಬಾಯಾಗ ಮಿನ ಮಿನ ಬೇಗಳ ತರಸ್ಬೇಡ. ನನ್ನ ಬಾಯಿನೂ ಸುದ್ದಿಲ್ಲ, ನಿನಗ್ ಗೊತ್ತೈತಿ. ಅಂದ ನಿಶಿಗಳ ಚಂದ್ಗೇಡಿ ಅಂತಂದು ಬಂದು ನಿಂದ್ರಬೇಡ 3 ದಿನಕ್ಕೊಂದ್ಸರಿ ಮನಿ ಮುಂದ. ಈಗ ಎದಕ್ ಬಂದಿದ್ದಿ? ಈಗೇನ ಹುಡುಗಿಗೆ ಅನ್ನೋದೈತಿ ನಿನಗ್ ಹರ್ಕತ್ತ? ಆ ದೊಡ್ಡವ್ವ, ನೋಡ್ಬೆ ಅಮ್ಮ, ಬಾಯಿ ಏನ್ ಬರುತ್ತದ ಅನ್ನಂಗತ್ತಾಳ.
ಅಯ್ಯ, ಇದ ನಾಟಕನ ಆಡ್ತಾರಲ್ಲೇ ಪದ್ದಿ ಪೆದ್ದಿ, ನೀನು ಪೆದ್ದಿ. ತಾಯಿ ಮಕ್ಕಳು ಹಗರಿಲ್ಲಿವ್ರು ತುಸ ನೀರ ಮುಳುಗುದಿಲ್ಲ. ಇಲ್ಲಡಿ ಇಲ್ಲಿ, ನೀ ಅತ್ತಂಗ ಮಾಡಣ ಸತ್ತಂಗ ಮಾಡ್ತೀನಿ ಅಂತಂದು. ಅಯ್ಯಯ್ಯಯ್ಯಯ್ಯಯ್ಯ, ನೋಡ, ಅವ ಒಂದಿಟ್ಟು ದೊಡ್ಡ ಅಳಿಯ ಚಲೋ ಅದನಂತಂದು ಅವನ್ನೆಲ್ಲದಕ್ಕೂ ಕರೀತಾರ. ನಾಳೆ ಕೈಯಾಗ ಇವ್ರಿಬ್ರು ಬಾಯಾಗುನು ಮಣ್ಣ ಹಾಕದಕ್ಕೆ ಲಕ್ಷ್ಮಿ ಆಕೆದಳಲಿಕ್ಕಿ ಸುನೀತಿ. ಅಯ್ಯವ್ವ, ಏನ್ ಹಡಿಬಿಟ್ಟಿದಾಳ ಅಂತ ನಿನಗೆ ಏನು ಗೊತ್ತತನ? ಬಿಡು, ನನಗೆ ಅದಕ್ಕೆ ಬೇಕು. ನಾಳೆ ಒಂದಿನ ಕೈಯಾಗ ಚಿಪ್ ಬರ್ತನೋ ನಿನಗ ನಿನ್ನ ಮಗ್ಗ, ಅವಾಗ ಅರ್ಥ ಆಗತ್ತ.
ಅದೇನಾಗೋಲ್ದಕ್ಕ, ಮೊದ್ಲು ಇಲ್ಲಿಂದ ಹೋಗ್ ನೀನು, ಸಾಕು. ಶಾಣಕ್ಕಿದ್ದಿದ್ದಿ, ದೊಡ್ಡದನ್ನಕ್ ಬಂದಾಳ.
ಅಯ್ಯೋ, ನಾನೇನಿಲ್ಲಲ್ಲವ, ನಾನು ನಿಲ್ಲದ ಇಲ್ಲ, ನೀನ್ ನಿಲ್ಲಂದ್ರು ನಿಲ್ಲಲ್ಲವ ಪದ್ದವ. ನಾನು ನನ್ನ ಮಗಳನ್ನ ಗಂಡ ಮನೆಗೆ ಬಿಟ್ಟು ಬರ್ಬೇಕವ. ನೋಡ್ಬಾ ಅಲ್ಲಿ ಆಕಿ ಐಷಾರಾಮಿ ಜೀವನ ನೋಡ್ಬಾ, ಆಕಿ ವೈಭೋಗ ನೋಡ್ಬಾ. ನಿಮಗ ಆಗಲ್ರಲೇ, ನಿಮಗ ಆಗಲ್ಲ, ಎಂದೂ ಆಗಲ್ಲ. ಹಾ, ಹುಷಾರಾಗಿ ನೋಡ್ಕೊ, ಹೇಳಕ ಆಗಂಗಿಲ್ಲ. ಅಕ್ಕ ತುಳಿದಿದ್ದ ದಾರಿನ ತಂಗಿ ತುಳಿಯಕ ತಡ ಆಗುದಿಲ್ಲ. ಮನ್ಯಾಗ ಶಿಕ್ಷಣನ ಅದೈತಂದಾಗ ಅದ ಆಗುತ್ತಲೇ ಬದ್ದಿ.
ಸುಮ್ನಿರು ಕವಿತಾ, ನಿಮ್ಮಮ್ಮ ಹೆಂಗಂತಂದು ಗೊತ್ತೈತಲ್ಲ. ಅಲ್ಲ, ಎಲ್ಲದಕ್ಕೂ ಮಾತಾಡ್ತೀರಿ, ಈಗ ಎದಕ್ ಮಾತಾಡ್ಲಿಲ್ಲ? ಅನ್ಸ್ಕೊಂಡ್ ಸುಮ್ಮಂದಿಲ್ಲ ಯಾಕ? ನಂಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ ದೊಡ್ಡವ್ವ. ಆಕಿ ನಾನ ಏನ ಮಾಡಿ ನಿನ್ನಂಗ್ ಮಾತಾಡಿಲ್ಲ ಅಮ್ಮ, ಅದಕ್ಕ ನಂಗೆ ಗೊತ್ತಾಗ್ಲಿಲ್ಲ. ಆತ್ ಬಿಡು, ಆತ್, ಅಳ್ಬೇಡ, ಸುಮ್ನಿರು. ನಿಮ್ಮವ್ ಬರ್ಲಿ, ನಾ ಹೊಕ್ಕಿನಿ. ಈಗ ತಮ್ಮ ಒಂದೈತೆ ಮನ್ಯಾಗ, ಬಿಟ್ಟು ಹೋಗಕ್ ಆಗಂಗಿಲ್ಲಲ್ವ, ಅದಕ್ಕ. ನಾ ಎಲ್ಲ ಮಾತಾಡ್ತೀನಿ. ನಿಮ್ಮ ಒಂದ್ ಜೊತೆ ಮಾತಾಡಿ ಇನ್ನೊಮ್ಮೆ ಈ ಮನೆ ಕಾಲಿಡಬಾರ್ದು. ಆಕಿ ಮುದಿಗಳ್ಳಿ, ಆ ಮುದಿಗಳ್ಳಿ ಬಾಯಾಗ ಬೂಟಿಟ್ಟು ಹೊಡೆ ನಾನು. ಸುಮ್ಮನೆ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ನನಗಿಂತ ಪರಿ ನೀವು ಮೋಸ ಮಾಡ್ತೀರಿ ಅಂತ ಅನ್ಕೊಂಡಿರ್ಲಿಲ್ಲ ರೀ, ಅನ್ಕೊಂಡಿರ್ಲಿಲ್ಲ ನಾನು.
ನೋಡವ್ವ ತಡಿ, ಅಲ್ಲಿ ಏನಾಗೈತ ಏನ ಗೊತ್ತಿಲ್ಲ. ಊರನ್ನರ್ ನೋಡಿದ್ರ ಇದು ನಮ್ಮ ನಾಗಭೂಷಣನ ಅಂತಂದು ಎಲ್ಲಾರು ಸೇರಿ ಬೆಂಕಿ ಹಚ್ಚಿವಿ. ಏನು ಈಗ ಇದು ಒಮ್ಮೆ ಮಕ್ಳೇ ಬಂದು ಹಿಂಗಂದಾಗ ನಾವು ಯಾವುದು ನಂಬಕ ಆಗಂಗಿಲ್ಲ. ಹೋಗನ್ರಿ, ಮೊದ್ಲು ಹೋಗಿ ನೋಡನ್ರಿ ಏನು ಎತ್ತ ವಿಚಾರ ಮಾಡ ಅಂದ್ಮ್ಯಾಗ ಏನಾರ ಒಂದು ನಿರ್ಧಾರಕ್ಕೆ ಬರುನಂತ. ತೀತಾ, ಅಳದು ಕರಿಯೋದು ಮಾಡ್ಬೇಡ, ನಡಿ ನೋಡನ್ ನಡ್ರಿ.
ನಾನೇನ್ ಸುಳ್ಳು ಹೇಳಕತ್ತಿಲ್ರಿ ಚಿಗವರ, ನಂಗೆ ಸುಳ್ಳು ಹೇಳೋ ಅವಶ್ಯಕತೆನೂ ಇಲ್ರಿ. ನನಗೆ ಎಷ್ಟು ಅನ್ಯಾಯ ಆಗೈತಿ ಅಷ್ಟು ಸರಿ ತಕ್ಕಾಗೂ ಅನ್ಯಾಯ ಆಗೈತಿ ಅಂತ ಹೇಳಕತ್ತೀನಿ. ಬರ್ರಿ ಬೇಕಾರ ಹೋಗೋಣ ನಡ್ರಿ.
ನಡಿಯವ್ವ ತಾಯಿ, ನೋಡಣಂತ. ಸುನೀತಾ, ಕರ್ಕೊ ನಿಮ್ಮ ಚಿಗವನ್ನ, ನಡ್ರಿ ಹೋಗಣ. ತಮ್ಮಾರ ನಡ್ರಿ.
ಹ್ಞೂ ಹ್ಞೂ ರೀ ಅತ್ತಿಯರ.
ಇದ ಇರ್ಬೇಕು ಯವ್ವ, ಇದ ಇರ್ಬೇಕು ತಡಿ. ಹಾ ಯವ್ವ, ಹೌದ್ ಬಾ, ಆ ಹುಡುಗ ಕುಂತೈತಿ, ಇದಮ್ಮ ನಿನ್ನ ಬಾಬೆ.
ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ.
ತಮ್ಮ, ಯಪ್ಪ, ಯಾರಕ್ಕ ನೀನ? ಯಾರ ಮನೆಗ್ ಬಂದಿದ್ದಿ? ನಿಮ್ಮ ಮನೆಗೆ ಯಾಳ ಆಗಲ್ ಸಿಕ್ಕಿದ್ರಲ್ಲ, ನಿಮ್ಮ ಅವ್ವರ ಅದಾರ ನಮ್ಮ ಮನ್ಯಾಗ? ಹಾ, ಅವನು ಐತಿ, ಅಪ್ಪನೂ ಐತಿ. ಏನಾಗ್ಬೇಕಾಗಿತ್ತು? ಇಲ್ಲಿವರೆಗೂ ಬಂದ್ಯಾ ನೀನು ನೀರ್ ಕೇಳ್ಕೊಂಡು? ಇಲ್ಲ ಇಲ್ಲ, ತಡಿ ಒಂದ್ ನಿಮಿಷ, ಬಂದ್ವಿ ಒಳಗ. ತಡಿ, ಅವನ್ನ ಅಪ್ಪನ್ನ ಕರಿತೀನಿ, ಬಾ ಒಳಗ್ ಬಾ. ಅವ್ವ, ಅಪ್ಪ, ಯಾರ ಅಕ್ಕ ಹತ್ಕೊಂತ ಬಂದಾಳ. ಅವ್ವ,
ಯಾರದು? ಯಾರು ಹತ್ಕೊಂತ ಬಂದಾರ? ಏನಾರ ಹೇಳ್ತಾರ ನೋಡಿ ಇವ ಅಂತ್ರ. ರೀ, ಏನ ಹತ್ಕೊಂತ ಬಂದಾರಂತ ಬರ್ರಿ ನೋಡುನು.
ಏ, ಯಾರ ನೀವೆಲ್ಲರೂ? ಯಾಕೆ ಇಷ್ಟಕ್ಕೊಂದ್ ಬಂದ್ ಬಂದಿರಿ? ಯಾರು ನೀವು? ಯಾರಂತಾನ ಗೊತ್ತಿಲ್ಲ ನನಗ. ಅದು ನೀವಿಬ್ರು ತಾಯಿ ಮಗಳಲ್ಲ, ಅಲ್ಲಿ ಮುಸುಕಾಕೊಂಡ್ ಕೂತಿದ್ರಲ್ಲ. ಅಲ್ದೇ ಮರ, ನೀರ್ ಕೇಳಕ ಬಾಗಲ್ದ ಹತ್ರ ನಿಂತ್ಕೊಂಡು ಒದರ್ಬೇಕ್ರಿ. ನೀವೇನು ಒಳಗ ಬಂದಿರಲ್ಲ, ಅದು ಹಿಂಗ ಗುಂಪ್ ಕಟ್ಕೊಂಡು. ಅಂದ್ರೆ ನೀವೇನ್ರ ಕಳ್ತನ ಮಾಡ್ರ, ಮನಿ ಕಳ್ತನ ಮಾಡ್ರ? ರೀ, ಬರ್ರಿ ಇಲ್ಲಿ ರೀ. ಯವ್ವ ತಾಯಿ, ತಾಯಿ, ಸಮಾಧಾನ ಮಾಡ್ಕೋ. ನಾವ್ ಯಾರೂ ಕಳ್ತನ ಮಾಡಕ್ ಬಂದಿಲ್ಲ. ಒಂದಿಟ್ಟು ನಿಮ್ಮ ಯಜಮಾನಪ್ಪನ ಕರಿತೀನವ. ನಿನ್ನ ಗಂಡನ್ ಕರಿಯವ ಇಲ್ಲಿ. ಒಂದ್ ನಿಮಿಷ ನಿನ್ನ ಗಂಡನ್ನ ಹೊರಗ್ ಕರಿ. ಅವನ ಹೇಳ್ತಾನ ನಾನ್ ಯಾರು, ನನ್ನ ಮಗಳು ಯಾರು, ಅಲ್ಲಿ ಹತ್ಕೊಂತ ನಿಂತಾವಲ್ಲ ಬ್ಯಾಡು, ಅವ್ರು ಯಾರು ಅನ್ನೋದು ಹೇಳ್ತಾರೆ. ಇದೇನಿದು, ಯಾರ ಗೊತ್ತಿಲ್ಲಾರ್ದ ಮನೆಗೆ ಬಂದು ದೌರ್ಜನ್ಯ ಮಾಡಕತ್ತೀರಾ? ಇದೆಲ್ಲ ಬಗೆಹರಿಯಲ್ಲ. ನಾನು ಊರು ಹೊಸದಾಗಿ ಬಂದೀವಂತ ಹೇಳಿದ ತಪ್ಪಾತು. ಅಂದ್ರ ನೀವ್ ಯಾವ ಊರರ್? ನೀವು ಮನಿ ಕಳ್ತನ ಮಾಡಕ್ ಅಡ್ಡಾಡ್ರ ಅನ್ಸುತ್ತ, ನಿಮ್ದು ಗುಂಪ ಐತ್ ಅನ್ಸುತ್ತಲ್ಲ. ನಾನೇನ್ ಬಿಡೋದಲ್ಲ, ನೋಡ್ತೀರಿ. ನಾನು ಪೊಲೀಸು ಅಲ್ಲಿ ಇಲ್ಲಿ ಅಡ್ಡಾಡಕ್ಕಿ ನಾನು. ನೀವು ನನ್ನನ್ನು ಹಗರ್ ತಿಳ್ಕೊಬೇಡ್ರಿ.
ಯಾರು ಸಾವು? ಯಾರದು?
ಬರ್ರಿ ಇಲ್ಲಿ. ಯಾರ ಹಿಂಡ ಬಂದೈತ್ರಿ ಮನಿಗೆ? ಬಾಯ್ ಬಂದಂಗ ಮಾತಾಡಕತ್ತಲ್ಲ ಈಕಿ ಮುದುಕಿ. ಒಂದಿಟ್ ಹೊರ ಬರ್ರಿ ನೀವಿಲ್ಲಿ. ನನಗಂಕರ್ ತಿಳಿಯವಲ್ದ. ನಮ್ಮ ಮನೆಯವ್ರು ಬಂದ್ರಲ್ಲ, ಯಾರು ಏನು ಅಂತ ಹೇಳ್ತೀರೇನ? ರೀ ನೋಡ್ರಿ, ಹೆಂಗ್ ಹಿಂಡ್ ಕಟ್ಕೊಂಡ್ ಬಂದಾರ. ಏನ್ರ ಕೇಳಿದ್ರಿ ನನ್ ಮಗ್ಳು ನಿಂತತ್ತಲ್ಲ ಮುದುಕಿ, ಬಾಯ್ ಬಂದಂಗ ಮಾತಾಡಕತ್ತೈತಿ.
ನೀವೆಲ್ಲ ಯಾರು? ಯಾಕೆ ಹಿಂಗ್ ಬಂದ್ ನಿಂತೀರಿ ನಮ್ಮ ಮನೆಗೆ? ಏನ್ ಬೇಕು ನಿಮಗ? ಅಲ್ರಿ ಮರ, ನೀವ್ ಅಲ್ಲಿದ್ರಿ, ನೀರು ಎಲ್ಲಿ ಸಿಗ್ತವೇನ ಕೇಳಿದ್ರಿ. ನನ್ ಅದಕ್ಕೆ ಹೇಳ್ತೀನಿ ನನ್ನ ಹೆಂಡತಿಗೆ, ಹಂಗೆಲ್ಲ ಗೊತ್ತಿಲ್ಲಾರ್ದರ್ಗೆ ಏನ್ ಬೇಕು ಅದನ್ನ ಹೇಳ್ಬೇಡ ಅಂತಂದು.
ಲೋ ನಾಗಣ್ಣ, ಹೇಳಕತ್ತಿ ನಾನು ನಿಮ್ಮವನ್ನ ಕರ್ಕೊಂಡ್ ಬರ್ಬೇಕಂದ್ ನಾನು. ಆದ್ರ ಏನ್ ಮಾಡ್ಬೇಕು, ನನ್ನ ಹಣೆ ಬರ ಸರಿ ಇಲ್ಲ, ಅಲ್ಲಿವರೆಗೂ ಹೋಲಿಲ್ಲ ನಾವು. ನಿನ್ ಹೆಂಡತಿನ ಕರ್ಕೊಂಡ್ ಬಂದೀನಿ, ನಿನ್ ಯಾಣೆ ಹೆಂಡತಿ ಒಂದೇ ಹೆಂಡತಿ ನಿನ್ ಮುಂದೆ ನಿಂತಾರ. ನಾಟಕ ಆಡ್ಬೇಡ, ಹೇಳಕತ್ತೀನಿ ನಾಗ ನಾನು.
ಏನು, ನನಗ ಇಬ್ರಿಬ್ರು ಹೆಂಡ್ತಿಯರು? ತಾಯಿ!
ಮಾವ, ಯಾಕ ಹಂಗ ನಗಕತ್ತಿ ನೀನು? ಏನಿದು?
ಅಲ್ಲವಾ, ನೀ ಯಾರವಾ? ನಿನಗ್ ಮಾವನ ನಾನು. ಓ, ನನಗ ಸೊಸಿನೂ ಅದಳ. ಈ ಇಬ್ರು ಹೆಂಡ್ತಿಯರು ಅಂದ್ರೆ ನೀ ನನ್ನ ಹೆಂಡ್ತಿಯ? ನೋಡ್ ಸಾವು, ಇಷ್ಟು ಸಣ್ಣ ಹುಡುಗಿ ನನ್ನ ಹೆಂಡ್ತಿ ಅಂತ. ಅಲ್ಲ, ಈ ಕೆಲ್ ನಿನ್ ಸಿಕ್ಕಿದ್ಲಿಲ್ಲ, ಎಲ್ಲ ಏನೇನೋ ನಿನ್ನ ಹತ್ರ ಕೇಳಕತ್ತಿದ್ಲಿಲ್ಲ, ಎಲ್ಲ ವಿಚಾರ ಮಾಡ್ಕೊಂಡು ನಾಟಕ ಮಾಡಕತ್ತಾರ ಇವ್ರು. ಎಷ್ಟ್ ರೊಕ್ಕ ಬೇಕು ಹೇಳು, ಒಂದ್ 10-20 ರೂಪಾಯಿ ಕೊಡ್ತೀನಿ, ಇಸ್ಕೊಂಡು ನಿಮ್ ನಾಟಕದ ಕಂಪ್ನಿ ಎಲ್ಲ ಕರ್ಕೊಂಡು ಹೊಂಡ್ರಿ ಇಲ್ಲಿಂದ. ನಾಟಕ ಆಡ್ತಾರ ನಾಟಕ.
ರೀ, ಆಕಿ ನೆನಪಿಲ್ಲ, ನಾನು ನೆನಪಿಲ್ಲೇನ್ರಿ ರೀ?
ಓ, ನೀ ನನ್ ಮೊದ್ಲೇ ಹೆಂಡ್ತ್ಯಾ? ಹಾ. ನೋಡ್ಸಾವು, ಈ ಎಂತ ಹುಡುಗಾಟಿಗೆ ಅಭಿಷರವ ಯವ್ವ ನನಗಂಕ್ರ ಕರೆನ. ಅಲ್ಲ ನೋಡು, ಒಂದ್ 10-20 ರೂಪಾಯಿ ಕೊಟ್ಟು ಕಳ್ಸು, ನಾನು ಕೆಲಸದವು ಹೊಕ್ಕಿ ನಾನು.
ಹಾ, ನೀವ್ ಹೋರಿ. ನಾ ಹೇಳಿದ್ನಲ್ಲ, ನಿಮ್ಗ ನೆನಪೈತಲ್ಲ? ಎಲ್ಲ ವಿಳಾಸ ಗೊತ್ತೈತಲ್ಲ ನಿಮ್ಗ? ಪತ್ತ ಗೊತ್ತೈತ?
ಹಾ, ಹೇಳಿ ಅಲ್ಲ, ಅಲ್ಲಿಗೆ ಹೋಗ್ತೀನಿ. ಹಾ, ಬಡ ಬಡ ಇಂಥವ್ರನ್ನೆಲ್ಲ ಮನೆಗೆ ಇಟ್ಕೋಬಾರ್ದು, ಹೊರಗೆ ಕಳ್ಸು.
ಹಾ, ನೀವ್ ಹೋಗ್ರಿ, ನೀವ್ ಹೋಗ್ರಿ, ನೀವ್ ಹೋಗ್ರಿ.
ಹಂಗ ಅದಕ್ಕ ಹೇಳೋದು, ಗೊತ್ತು ಗುರಿ ಇಲ್ಲಾರ್ದ್ರ ಜೊತೆಗೆ ಏನು ಮಾತಾಡ್ಬೇಡ ಅಂತ. ನೋಡೀಗ ಹೇಳಿದ್ರೆ ಕೇಳಲ್ಲ, ಏನಿಲ್ಲ. ನನ್ ನೋಡಿದ್ರೆ ಏನು ನೆನಪಿಲ್ಲ.
ಅದು ಬಿಡ್ರಿ, ಅದು ಆಮೇಲೆ ಮಾತಾಡೋಣಂತ. ನಾನು ಇವ್ರಿಗೆಲ್ಲ ಒಂದು 5 ರೂಪಾಯಿ ಕೊಟ್ಟು ಕಳಿಸ್ತೇನೆ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ನೀವು ಹೋಗ್ರಿ, ನೀವು ಹೋಗ್ರಿ. ನಿಮ್ ಸಾಲಿ ಅದು ಕೆಲಸ ಬಹಳದು ನೀವು. ಆಮೇಲೆ ಬರೋ ಮುಂದಾಗ ಪುಟ್ಟಣ್ಣಗ ಏನಾರು ತಗೊಂಬರ್ರಿ. ಹಾ, ಅವ ಅವ ಇದು ಬೇಸನ್ ಬೇಸನ್ ಉಂಡಿ ಕೇಳಿದ್ ನೋಡ್ರಿ. ಹಾ, ತಗೊಂಬರ್ರಿ. ಹಾ, ಹೋರಿ, ಹೋರಿ ನೀವು. ಯಾರು ಎಲ್ಲಿಗೂ ಹೋಗಂಗಿಲ್ಲ. ಏನ ಯಾಕ ಹಳೆ ಬಿಟಾಡಿ ಬೋಸುಡಿ, ಹಳೆ ಬೋಸುಡಿ, ಬಾಯ್ ಚಪ್ಲಿಟ್ ಹೊಡ್ದೆನ. ನಾನು ಅಳಿಯ ಅದನವ, ನನ್ ಸ್ವಾದಳಿ ಅದಾನ. ಮತ್ತ ನನ್ನ ಮಗಳನ್ನ ಕೊಟ್ಟಿ ನನ್ ಅಷ್ಟ ಅಲ್ಲ, ಸ್ವಾದಳಿಯ ನನ್ನ ಮಗ ಅದನವ. ಯಾಕ ಹೆಂಗೈತಿ ನಿನಗ? ಆ?